ನಮಸ್ಕಾರ, ಈ ನಿಮ್ಮ ಶುಕ್ರದೆಸೆ ಅಪ್ಡೇಟ್ ಚಾನಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ.
ದಿನಾಂಕ ಜನವರಿ 11 ಮತ್ತು 12ರಂದು 14ನೇ ಜಿಲ್ಲಾ ಕನ್ನಡ ಸಾಹಿತ್ಯ ಸಮ್ಮೇಳನ ಅದ್ಧೂರಿಯಾಗಿ ಜರುಗಲಿದೆ. ದಿನಾಂಕ 13ರಂದು ಜಗಳೂರು ಜಲೋತ್ಸವ. ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸುವಂತೆ ಶಾಸಕರ ಸಂಕಲ್ಪ, ಕ್ಷೇತ್ರದ ಶಾಸಕ ಬಿ ದೇವೇಂದ್ರಪ್ಪರವರ ಸಂಕಲ್ಪದಂತೆ ತಾಲೂಕಿನ ಕನ್ನಡ ರಥ ವಿವಿಧ ಗ್ರಾಮಗಳಿಗೆ ತೆರಳುತ್ತಿದ್ದಂತೆ ಗ್ರಾಮೀಣ ಭಾಗದ ಜನರು ಆರ ತುರಾಯ ಕುಂಭಮೇಳಗಳೊಂದಿಗೆ ವಾದ್ಯವೃಂದದೊಂದಿಗೆ ಕನ್ನಡ ತೇರನ್ನು ಸ್ವಾಗತಿಸಿ ಸಂಭ್ರಮಿಸಿ ಪೂಜಾ ಪುನಸ್ಕಾರಗಳನ್ನು ಮಾಡಿ ಕನ್ನಡ ನಮನವನ್ನು ಸಲ್ಲಿಸಿದರು. ಕನ್ನಡ ತಾಯಿ ಭುವನೇಶ್ವರಿಗೆ ಜೈ ಎಂದು ನಮನ ಸಲ್ಲಿಸಿದರು. ಇನ್ನು ಕನ್ನಡ ರಥ ಸಂಚಾಲನ ನಿರ್ವಹಣೆ ಸಮಿತಿ ಅಧ್ಯಕ್ಷರು ಬಿ ಮಹೇಶ್ವರಪ್ಪರವರ ನೇತೃತ್ವದಲ್ಲಿ ತಾಲೂಕಿನ ವಿವಿಧ ಗ್ರಾಮಗಳಲ್ಲಿ ಕನ್ನಡ ರಥ ಸಾಗಿ ಅದ್ದೂರಿ ಕನ್ನಡ ಜಿಲ್ಲಾ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸುವಂತೆ ಕರೆ ನೀಡಿದರು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಮುಖಂಡ ಪಲ್ಲಗಟ್ಟೆ ಶೇಖರಪ್ಪ ಕನ್ನಡ ರಥ ಕುರಿತು ಮಾತನಾಡಿದರು. ಇದೇ ಸಂದರ್ಭದಲ್ಲಿ ನಿರ್ವಹಣೆ ಸಮಿತಿ ಅಧ್ಯಕ್ಷರು ಮಹೇಶ್ವರಪ್ಪ, ಟಿ ತಿಪ್ಪೇಸ್ವಾಮಿ, ಮಾಜಿ ಮಂಜಣ್ಣ, ಇಒ ಕೆಂಚಪ್ಪ, ರಾಜಪ್ಪ, ಧನ್ಯಕುಮಾರ್, ಬಸವರಾಜ್ ಸೇರಿದಂತೆ
ಮಾದೇಳಿ ಮಂಜುನಾಥ್,
ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಸದಸ್ಯರು, ಪಿಡಿಒ, ಗ್ರಾಮಸ್ಥರು ಸೇರಿದಂತೆ ಹಾಜರಿದ್ದರು.
ಮಾಡಿಕೊಂಡು ಇವತ್ತು ಏನು ಜಗಳೂರಲ್ಲಿ ದಿನಾಂಕ 11 ಮತ್ತು 12, 13 ದಿನ, 3 ದಿನಗಳ ಕಾಲ ಜಗಳೂರಿನ ಜಿಲ್ಲಾ ಕನ್ನಡ ಸಾಹಿತ್ಯ 14ನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಂಗವಾಗಿ ಏನು ನಮ್ಮ ಈ ಕ್ಷೇತ್ರದ ನೆಚ್ಚಿನ ಶಾಸಕರಾದಂತಹ ಶ್ರೀ ಬಿ ದೇವೇಂದ್ರಪ್ಪನವರ ಆಶೆಯಂತೆ ನಮ್ಮ ಕನ್ನಡ ರಥ ಏನು ಮಂಡ್ಯದಲ್ಲಿ 87ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೀತು. ಆ ರಥವನ್ನೇ ಇಂದು ಜಗಳೂರು ತಾಲೂಕಿಗೆ ಅವರ ಶಾಸಕರ ಇಚ್ಛಾಶಕ್ತಿಯಿಂದ ಅದನ್ನ ಜಗಳೂರಿಗೆ ಕರೆಸಿ ಪ್ರತಿ ಹಳ್ಳಿ ಹಳ್ಳಿಗೂ ಕನ್ನಡದ ಕಂಪನ್ನ ಎರಚುವಲ್ಲಿ ಅವರು ಬಹಳ ಪ್ರಮುಖರಾಗಿದ್ದಾರೆ. ಆ ಒಂದು ಹಿನ್ನೆಲೆಯಲ್ಲಿ ನಮ್ಮ ಏನು ತಾಲೂಕು ಪಂಚಾಯತಿ ಇಒ ನೇತೃತ್ವದಲ್ಲಿ ಮತ್ತು ನಮ್ಮ ನಿವೃತ್ತ ಸಮಾಜ ಕಲ್ಯಾಣ ಅಧಿಕಾರಿಗಳಾದಂತಹ ಶ್ರೀ ಪಿ ಮಹೇಶ್ವರಪ್ಪರು ಮತ್ತು ಅವರ ತಂಡ, ನಮ್ಮ ಅಟ್ಟಿ ತಿಪ್ಪೇಸ್ವಾಮಿ ಅವರು, ಪಿ ಮಂಜುನಾಥ್ ಅವರು, ನಮ್ಮ ಪತ್ರಕರ್ತ ಮಾಧ್ಯಮದ ಸ್ನೇಹಿತರಾದಂತಹ ಮಾಧವಗಳು ಮಂಜು ಮತ್ತು ಧನ್ಯಕುಮಾರ್ ಮತ್ತು ವ್ಯಾಸಬಣ್ಣಳ್ಳಿ ರಾಜಪ್ಪ ಇವರ ನೇತೃತ್ವದಲ್ಲಿ ಪ್ರತಿ ಪಂಚಾಯತಿಗೂ ಮತ್ತು ಪ್ರತಿ ಹಳ್ಳಿಗೂ ಈ ಕನ್ನಡದ ರಥವನ್ನ ಸಂಚರಿಸುವ ಉಸ್ತುವಾರಿಯನ್ನ ವಹಿಸಿ 9 ದಿನಗಳ ಕಾಲ ಈ ನಮ್ಮ ಜಗಳೂರು ತಾಲೂಕಿನ ಪ್ರಮುಖ ಪಂಚಾಯತಿ ಮತ್ತು ಹಳ್ಳಿಗಳಲ್ಲಿ ಈಗ ತಾನೇ ರಥವನ್ನ ಎಲ್ಲ ಊರಲ್ಲಿ ಬಹಳ ಅದ್ದೂರಿಯಾಗಿ ಕನ್ನಡ ತಾಯಿ ಭುವನೇಶ್ವರಿಯನ್ನ ಸ್ವಾಗತ ಮಾಡೋದ್ರ ಜೊತೆಗೆ ಬಹಳ ಉತ್ಸುಕತೆಯಿಂದ ಶಾಲಾ ಮಕ್ಕಳು, ಕಾಲೇಜು ವಿದ್ಯಾರ್ಥಿಗಳು, ಉಪನ್ಯಾಸಕರು, ಶಿಕ್ಷಕರು, ಅಂಗನವಾಡಿ ಶಿಕ್ಷಕರು, ಆರೋಗ್ಯ ಸಹಾಯಕರು, ನಮ್ಮ ಏನು ಸರ್ಕಾರದ ಇಲಾಖೆಯಲ್ಲಿ ಬರ್ತಕ್ಕಂತ ಎಲ್ಲರೂ ಕೂಡ ಇದಕ್ಕೆ ಬಹಳ ಅತ್ಯುತ್ತಮ ಪ್ರತಿಕ್ರಿಯೆಯನ್ನ ನೀಡಿ ಏನು 3 ದಿನ ಕಾಲ ನಡೆಯುವ ನಮ್ಮ ಕನ್ನಡ ಸಾಹಿತ್ಯ ಸಮ್ಮೇಳನ ಮತ್ತು ಜಗಳೂರಿನ ಜಲೋತ್ಸವ, ನಮ್ಮ ಜಗಳೂರಿನ ಪರಮ ಪೂಜ್ಯ ಡಾಕ್ಟರ್ ಶಿವಮೂರ್ತಿ ಶಿವಾಚಾರ್ಯ ಮಹಾಸ್ವಾಮಿಗಳ ನೇತೃತ್ವದಲ್ಲಿ ಏನು ಜಗಳೂರಿಗೆ 57 ಕೆರೆಗೆ ನೀರು ಬಂದ ಹಿನ್ನೆಲೆಯಲ್ಲಿ ಅವರ ದಿವ್ಯ ಸಾನ್ನಿಧ್ಯದಲ್ಲಿ ಕೂಡ 13ನೇ ತಾರೀಕು ನಮ್ಮ ಜಿಲ್ಲೆಯ ಸಚಿವರು, ಸಂಸದರು, ಎಲ್ಲ ಶಾಸಕರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಹಾಗೇನೆ ಏನು ನಮ್ಮ ಮಾದೇಳಿ ಮಂಜು ಹೇಳಿದಾಗೆ 3 ದಿನಗಳ ಕಾಲ ಅದ್ದೂರಿ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಕೂಡ ನಡೀತದೆ. ಏನಂದ್ರೆ ನಮ್ಮ ಸರಿಗಮ ತಕ್ಕಲ್ಲಿ ಭಾಗವಹಿಸುವಂತ ರಾಜ್ಯ ಕಲಾವಿದರಾದಂತ ಅರ್ಜುನ್ ಜಂಡ ತಂಡ ಮತ್ತು ಅನುರಾಧ ಭಟ್ ಅವರ ಅತ್ಯುತ್ತಮವಾದ ಸಂಗೀತದ ಸವಿಯನ್ನ ಕೂಡ ಅವತ್ತು ಅಲ್ಲಿ ಉಣಬಡಿಸಲಿದ್ದಾರೆ. ಅದಕ್ಕೆ ತಮ್ಮ ಗ್ರಾಮದಿಂದ ಮತ್ತು ಸುತ್ತಮುತ್ತಲ ಗ್ರಾಮದಿಂದ ಆ ಕಾರ್ಯಕ್ರಮವನ್ನ ತಾವು ಯಶಸ್ವಿಯಾಗಿ ನಡೆಸಿಕೊಡ್ಬೇಕಂತ ಹೇಳ್ತಾ, ಏನು ಇವತ್ತು ಪಲ್ಲಾಗಟ್ಟೆ ಪಂಚಾಯತಿಯಲ್ಲಿ ಬರ್ತಕ್ಕಂತ ನಮ್ಮ ಪಂಚಾಯತಿ ಸದಸ್ಯರಿರ್ಬೋದು, ಕಾಲೇಜಿನ ಉಪನ್ಯಾಸಕರಿರ್ಬೋದು, ಹೈಸ್ಕೂಲ್ ಮತ್ತು ಮಿಡ್ಲ್ ಸ್ಕೂಲ್, ಅಂಗನವಾಡಿ, ಆಶಾ ವರ್ಕರ್ ಎಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನ ಯಶಸ್ವಿಯಾಗಿ ನಡೆಸಿದರೆ ನಿಮಗೆ ಶಾಸಕರ ಪರವಾಗಿ ಮತ್ತು ನಾನು ಶಾಸಕರ ಆಪ್ತ ಸಹಾಯಕನಾಗಿ ನಿಮ್ಮೆಲ್ಲರಿಗೂ ಕೂಡ ಅತ್ಯಂತ ಪ್ರೀತಿಯಿಂದ ಗೌರವದ ವಂದನೆಗಳನ್ನ ಹೇಳಿ ನನ್ನೆರಡು ಮಾತನ್ನ ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಹಾಸ್ಯ ಚಕ್ರವರ್ತಿ ಬೀಚಿಯವರ ಅದ ಪ್ರಾಣೇಶ್ವರ ಒಂದು ಹಾಸ್ಯ ಸಂಜೆ ಕಾರ್ಯಕ್ರಮ ಇದೆ. ಹಾಗೂ ಹೆಸರಾಂತ ನಾಡಿನ ಕವಿಗಳು, ಕವಿಗೋಷ್ಠಿಗಳು ಆಯೋಜನೆ ಮಾಡಿದ್ದಾರೆ. ಹಾಗಾಗಿ ತಾವೆಲ್ಲರೂ ಬರಬೇಕು. ಮತ್ತು ಈ 57 ಕೆರೆಗಳ ಒಂದು ಕೋಡಿಬಿದ್ದ ಸಂಭ್ರಮದಲ್ಲಿ ಜಗಳೂರು ಜಲೋತ್ಸವ ಅಂತ ಹೇಳಿ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿದ್ದಾರೆ. ಅದಕ್ಕೆ ನಮ್ಮ ಅರ್ಜುನ್ ಜನ್ಯರವರ ನೇತೃತ್ವದಲ್ಲಿ ಸರಿಗಮಪದ 40 ಜನ ತಂಡವು ಆಗಮಿಸಲಿದ್ದು, ಒಳ್ಳೆ ಹಾಸ್ಯ ಕಾರ್ಯಕ್ರಮಗಳಿರ್ತವೆ, ಚಲನಚಿತ್ರ ಗೀತೆಗಳಿರ್ತವೆ. ತಾವೆಲ್ಲರೂ ಕೂಡ ನೋಡ್ಬೇಕು ಅಂತ ನಾನು ಕೇಳ್ಕೊಳ್ತೀನಿ. ಹಾಗೂ ಜಗಳೂರಿನ ಇತಿಹಾಸ ಪುಟ ಸಾರುವ ಒಂದು ಸಾಕ್ಷ್ಯಚಿತ್ರ ವಿಡಿಯೋ ಇದೆ 1 ಗಂಟೆ. ತಾವೆಲ್ಲರೂ ಅದನ್ನು ನೋಡ್ಬೇಕು. ತಾವೆಲ್ಲರೂ ಆಗಮಿಸಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡ್ಬೇಕು ಅಂತ ಹೇಳಿ ತಮ್ಮೆಲ್ಲರಲ್ಲೂ ಕೇಳ್ಕೊಳ್ತಾ.
ಸ್ವಾಗತಿಸಿದ್ದಾರೆ. ಇವತ್ತಿನ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ನಿವೃತ್ತ ಸಮಾಜ ಕಲ್ಯಾಣ ಅಧಿಕಾರಿಗಳು, ಈ ರಥದ ಚಾಲನೆಯ ನೇತೃತ್ವವನ್ನು ವಹಿಸಿರ್ತಕ್ಕಂಥ ರೂವಾರಿಗಳಾಗಿರ್ತಕ್ಕಂಥ ಮಹೇಶ್ವರ ಅವರಿಗೆ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಅದೇ ರೀತಿ ಈ ಒಂದು ರಥದ ನೇತೃತ್ವವನ್ನು ವಹಿಸಿರ್ತಕ್ಕಂಥ ಮಾನ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಶ್ರೀಯುತ ಕೆಂಚಪ್ಪನವರು, ತಾಲೂಕ್ ಪಂಚಾಯತಿ ಕಾರ್ಯನಿರ್ವಾಹಕ ಅಧಿಕಾರಿಗಳು, ಇವರಿಗೂ ಸಹ ಹೃತ್ಪೂರ್ವಕವಾದ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಹಾಗೂ ಇವತ್ತಿನ ಒಂದು ಕಾರ್ಯಕ್ರಮಕ್ಕೆ ಸತೀಶ್ ರವಿಕುಮಾರ್ ಮತ್ತು ರಾಜಪ್ಪ ಯುವ ಮುಖಂಡರು ಈ ಕಾರ್ಯಕ್ರಮದ ರೂವಾರಿಗಳಾಗಿ ಎಲ್ಲ ಪ್ರತಿ ಗ್ರಾಮ ಪಂಚಾಯತಿಯಲ್ಲಿ, ಪ್ರತಿ ಗ್ರಾಮದಲ್ಲಿ ರಥದ ಆಗು ಹೋಗುವನ್ನು ನೋಡಿಕೊಂಡು ಈ ರಥ ಯಶಸ್ವಿಯಾಗಿ ಸಿದ್ದಾಪುರ ಗ್ರಾಮ ಪಂಚಾಯತಿಗೆ ಬರಲು ಕಾರಣೀಭೂತರಾಗಿರ್ತಕ್ಕಂಥ ಎಲ್ಲರಿಗೂ ಅಧ್ಯಕ್ಷರಿಗೆ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ.
ಹಾಗೂ ಅನುರಾಧ ಭಟ್ ಸೇರಿದಂತೆ 40 ಗಾಯಕರ ತಂಡ ಆಗಮಿಸಿದೆ. ಅಂತೆಯೇ ನಮ್ಮ ಹಾಸ್ಯ ಕಲಾವಿದರಾಗಿರ್ತಕ್ಕಂಥ ಪ್ರಾಣೇಶ್ ಅವರು, ಗಂಗಾವತಿ ಪ್ರಾಣೇಶ್ ಅವರು ಆಗಮಿಸಿದ್ದಾರೆ. ಹಾಗಾಗಿ ಅಧಿಕ ಸಂಖ್ಯೆಯಲ್ಲಿ ಎಲ್ಲರೂ ಕೂಡ ಭಾಗವಹಿಸಿ ಯಶಸ್ವಿಗೊಳಿಸಬೇಕು.
ಕಲಿಸೋ ಕನ್ನಡ, ಕಲಿಸೋ ಕನ್ನಡ, ನುಡಿಸೋ ಕನ್ನಡ, ಚೆಲುವಿನ ಕಲ್ಮಶವ ಕಲಿಸೋ.